ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ 12. ರಾತ್ರಿ ನೀರು ಕುಡಿಯಲು ಎಚ್ಚರವಾದ ಕೃತಿ ತಂದೆ ನೀರಿಗಾಗಿ ತಡಕಾಡಿದರು. ರೂಮಲ್ಲಿ ನೀರು ಇಲ್ಲದೇ ಇದ್ದಿದ್ದರಿಂದ ಅಡುಗೆ ಕೋಣೆ ಕಡೆ ನೀರು ಕುಡಿಯಲು ಎಂದು ಎದ್ದು ಬಂದಿದ್ದರು. ನೀರಿಗಾಗಿ ಎದ್ದು ಬಂದಿದ್ದ ಕೃತಿ ತಂದೆ ಮಗಳು ಸಾಂತ್ವನ್ ಒಟ್ಟಿಗೆ ಅವನ ಕೈ ಹಿಡಿದು ಹೊರಟಿದ್ದು ನೋಡಿ ತಂದೆ ಮನಸ್ಸು ಮನತುಂಬಿ ಬಂದಿತು. ಕಣ್ಣೊರೆಸಿಕೊಂಡು, ಆ ಭಗವಂತ ನಿಮ್ಮನ್ನು ಯಾವಾಗಲೂ ಹೀಗೆ ಜೊತೆಯಾಗಿ ಇಟ್ಟಿರಲಿ, ನೀವು ಯಾವತ್ತಿಗೂ ಹೀಗೆ ಖುಷಿ ಖುಷಿಯಿಂದ ಇರಿ ಎಂದು ಇಬ್ಬರಿಗೂ ಮನತುಂಬಿ ಹರಸಿದರು. ತಂದೆ ಜೀವ ಮಕ್ಕಳ ಸಂತೋಷವನ್ನಲ್ಲದೆ ಬೇರೇನು ಬಯಸಲು ಸಾಧ್ಯ? ಬದುಕಿನುದ್ದಕ್ಕೂ ಮಕ್ಕಳಿಗಾಗಿಯೇ ಬದುಕುವ ಜೀವ ಮಕ್ಕಳ ಖುಷಿಯಲ್ಲೇ ತನ್ನ ಖುಷಿ ಕಾಣುತ್ತಾನೆ. ಇತ್ತ ಬೇಸಿಗೆ ಸಮಯ ಆಗಿದ್ದರಿಂದ ನಿದ್ದೆ ಬರದೆ ಬಾಲ್ಕನಿಯಲ್ಲಿ ಗಾಳಿಗೆ ಮೈಚೆಲ್ಲಿ ಆಕಾಶದ ನಕ್ಷತ್ರಗಳ ಎಣಿಕೆಯಲ್ಲಿ ನಿರತಳಾಗಿ ನಿಂತಿದ್ದ ನೀತಾಗೆ ಗೇಟ್ ತೆರೆದ ಶಬ್ದ ಕೇಳಿ ಈ ಸಮಯದಲ್ಲಿ ಯಾರಿರಬಹುದು ಎಂದು ಕ್ಷಣ ಗಾಬರಿಯಿಂದ ಅತ್ತ ಗಮನ ಹರಿಸಿದಳು. ನೀತಾಗೆ ಕೃತಿ ಹಾಗೂ ಸಾಂತ್ವನ್ ಕೈ ಕೈ ಹಿಡಿದು ನಡೆದು ಹೋಗುತ್ತಿದ್ದ ದೃಶ್ಯ ಕಂಡು ತನ್ನ ಕಣ್ಣು ತಾನೇ ನಂಬದಾಯಿತು. ಮತ್ತೊಮ್ಮೆ ಮಗದೊಮ್ಮೆ ಕಣ್ಣು ಉಜ್ಜಿ ಉಜ್ಜಿ ಎದುರಿಗಿನ ದೃಶ್ಯ ನಿಜ ಎಂಬುದನ್ನು ಖಾತರಿಪಡಿಸಿಕೊಂಡು ಖುಷಿಯಿಂದ ಕುಣಿದಾಡಿದಳು. ಜೊತೆಗಿರುವವರನ್ನೆಲ್ಲ ತಮ್ಮ ಸ್ವಂತದವರಂತೆ ಪ್ರೀತಿಸೋ ಈ ಎರಡು ಜೀವಗಳು ಮನದಲ್ಲೇ ಅಗ್ನಿಪರ್ವತ ಹೊತ್ತು ಮುಖದಲ್ಲಿ ನಗುವಿನ ಮುಖವಾಡ ಧರಿಸಿ ತಿರುಗುವುದು ಅವರ ಆತ್ಮೀಯರಿಗೆ ಗೊತ್ತಿರುವ ವಿಷಯವೇ. ಸದಾ ಜೊತೆಗಿರುವವರ ಒಳಿತು ಬೇಕು ಬೇಡಗಳ ಕಾಳಜಿ ಮಾಡುವುದರ ಜೊತೆಗೆ ಸದಾ ತಮ್ಮೊಟ್ಟಿಗೆ ಇರುವವರ ಸಂತೋಷ ಹಾಗೂ ಒಳಿತನ್ನು ಬಯಸುವುದೇ ಈ ಜೀವಗಳ ದಿನಚರಿಯಾಗಿತ್ತು. ಎಲ್ಲರನ್ನೂ ತಮ್ಮವರಂತೆ ಪ್ರೀತಿಸುವ ಜೀವಗಳೇ ಪ್ರೀತಿಯಿಂದ ನಿಜಕ್ಕೂ ವಂಚಿತರಾಗಿದ್ದರು. ಅವರಂತೆ ಅವರೊಟ್ಟಿಗಿರುವ ಇವರುಗಳೂ ಸಹ ಸದಾ ಅವರ ಸಂತೋಷವನ್ನೇ ಬಯಸುವ ಈ ಜೀವಗಳಿಗೆ ಇಂದಿನ ಈ ಕ್ಷಣ ಸಂತೋಷ ಹಾಗೂ ನೆಮ್ಮದಿ ತಂದಿತ್ತು. ಅವರಿಬ್ಬರ ಬದುಕಲ್ಲಿ ಈ ಕ್ಷಣ ಹೀಗೇ ನಿಂತು ಬಿಡಬಾರದೇ ದೇವರೇ, ಅವರು ಸದಾ ಕಾಲ ಹೀಗೆ ಒಟ್ಟಿಗೆ ಇರೋ ಹಾಗೆ ಮಾಡು ಎಂದು ನಿಷ್ಕಲ್ಮಶ ಮನವೊಂದು ದೇವರಲ್ಲಿ ಬೇಡಿಕೆ ಇಟ್ಟಿತ್ತು. ಎಲ್ಲರ ಹಾರೈಕೆಯೂ ಅದೇ ಆಗಿದ್ದಾಗ ದೇವರು ಅದರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಬೇಕು. ಪ್ರೀತಿಸುವ ಜೀವಕ್ಕೆ ಸಂತೋಷದ ಕ್ಷಣ ಬದುಕಲ್ಲಿ ಇನ್ನಾದರೂ ಮೂಡಲಿ. ಸಾಂತ್ವನ್ ಕಾಯುವಿಕೆ ಅಂತ್ಯವಾಗಲಿ, ಅವನ ಪ್ರೀತಿಗೆ ಫಲ ಸಿಗಲಿ.
ಕಾರ್ ಕಡೆ ಹೊರಟ ಕೃತಿಯನ್ನು ಕರೆದು ನಿಲ್ಲಿಸಿದ ಸಾಂತ್ವನ್ ತನ್ನ ಫೇವರೇಟ್ ರೋರರ್ ಮರೆತಿದ್ದೆ. ಸಾಂತ್ವನ್ ತನ್ನ ಬುಲೆಟ್ಗೆ ಪ್ರೀತಿಯಿಂದ ಇಟ್ಟ ಹೆಸರದು. ರೋರರ್ ಮೈದಡವಿ ನಿಂತನು. ಅದನ್ನು ಕಂಡು ಕೃತಿ ಕಣ್ಣರಳಿಸಿ ಖುಷಿಯಿಂದ ಅದನ್ನು ನೋಡಿ, ಅರೇ ಇದು ಯಾವಾಗ ಬಂತು, ನಂಗೆ ಗೊತ್ತೇ ಇಲ್ಲ ಎಂದು ಬಾಗಿ ಅದಕ್ಕೆ ಮುತ್ತೊಂದನ್ನು ಕೊಟ್ಟು, ನಿನ್ನ ತುಂಬ ಮಿಸ್ ಮಾಡಿಕೊಂಡೆ Rorer, I miss you so much ಎನ್ನುತ್ತಾ ಮತ್ತೊಂದು ಮುತ್ತಿಟ್ಟಳು. ಮುಂಬೈಯಲ್ಲಿದ್ದಾಗ ಕೃತಿಗೆ ರೋರರ್ ಅಂದರೆ ಪ್ರಾಣ. ಅದರ ಮೇಲೆ ಸವಾರಿ ಮಾಡೋದು ಅವಳಿಷ್ಟಗಳಲ್ಲಿ ಒಂದು. ಮನೆಯಲ್ಲಿ ಎಷ್ಟೇ ಕಾರುಗಳಿದ್ದರೂ ದಿನಕ್ಕೊಮ್ಮೆಯಾದರೂ ಕೃತಿ ರೋರರ್ ಸವಾರಿ ಮಾಡಲೇಬೇಕು. ಅದು ಸಾಂತ್ವನ್ಗೂ ಗೊತ್ತು. ಅವಳನ್ನು ಅದರ ಮೇಲೆ ಕೂರಿಸಿಕೊಂಡು ಸವಾರಿ ಮಾಡುವುದೆಂದರೆ ಅವನಿಗೂ ಇಷ್ಟವೇ. ಎಲ್ಲಕ್ಕಿಂತ ಮಿಗಿಲಾಗಿ ಅವಳ ಆಸೆ ಇಷ್ಟಗಳನ್ನು ಪೂರೈಸುವುದೇ ಅವನಿಗೆ ಸಂತೋಷ ನೀಡುತ್ತಿತ್ತು. ಅವಳ ದಿನಚರಿಗಳಲ್ಲಿ ಅದೂ ಕೂಡ ಒಂದಾಗಿತ್ತು. ಆದರೆ ಅವಳು ಬೆಂಗಳೂರು ಬಂದಾಗಿನಿಂದ ರೋರರನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಅವಳ ಎಲ್ಲ ಆಸೆ ಕನಸಿಗೆ ಬೆಂಗಾವಲಾದವನು ಇದನ್ನು ಮರೆಯಲು ಹೇಗೆ ತಾನೇ ಸಾಧ್ಯ? ಅದಕ್ಕೆ ಸಾಂತ್ವನ್ ಅವಳಿಷ್ಟದ ರೋರರ್ನ ತರಿಸಿದ್ದ. ಅವಳಿಗೆ ಇಂದು ಸರ್ಪ್ರೈಸ್ ಪ್ಲಾನ್ ಮಾಡಿದ್ದನು. ಅದೇ ಕಾರಣಕ್ಕೆ ಈ ವಿಷಯವನ್ನು ಗುಟ್ಟಾಗಿರಿಸಿದ್ದ. ಅವಳು ರೋರರ್ಗೆ ಮುತ್ತಿಟ್ಟಿದ್ದು ನೋಡಿ ಸಾಂತ್ವನ್ಗೆ ಹೊಟ್ಟೆ ಉರಿಯಿತು. ರೋರರ್ ಮೇಲೆ ಅವನಿಗೆ ಅಪಾರ ಅಸೂಹೆ ಮೂಡಿತು. ಅವಳು ಮುತ್ತಿಟ್ಟ ಭಾಗವನ್ನು ಸವರುತ್ತಾ, ನೀನೇ ಪುಣ್ಯವಂತನಪ್ಪ ರೋರರ್, ನಿಂಗಿರೋ ಪುಣ್ಯದಲ್ಲಿ ಕನಿಷ್ಠ ಪಕ್ಷ 1% ಕೂಡ ನನ್ನ ಪಾಲಿಗೆ ಇಲ್ಲ. ನಾನಾದರೂ ನೀನಾಗಬಾರದಿತ್ತೇ ಎಂದು ಬೇಸರದಲ್ಲಿ ನುಡಿದು ಬಾರದ ಕಣ್ಣೀರನ್ನು ಒರೆಸಿಕೊಂಡನು. ಅವನ ಮಾತು ಕೇಳಿ ಕೃತಿ ಜೋರಾಗಿ ನಕ್ಕು ಬಿಟ್ಟಳು. ಅವಳ ನಗುವಲ್ಲೇ ಜಗ ಮರೆತವನು ಅವಳನ್ನೇ ಒಂದು ಅದ್ಭುತದಂತೆ ನೋಡುತ್ತಾ ನಿಂತನು. ಮಾತು ಶುರು ಮಾಡಿದ ಕೃತಿ, ಇಲ್ಲಿ ಎಲ್ಲೋ ಸೀದು ಹೋದ ವಾಸನೆ ಬರ್ತಿದೆ ಹ್ಯಾಂಡ್ಸಮ್, ನಿಂಗೇನಾದ್ರೂ ಬರ್ತಾ ಇದೆಯಾ ಎಂದು ಅವನನ್ನು ಬಹುವಾಗಿಯೇ ಛೇಡಿಸಿದಳು. ಎಷ್ಟೋ ದಿನಗಳ ನಂತರ ಅವಳ ಪೂರ್ಣ ನಗು ಕಂಡ ಸಾಂತ್ವನ್ ಇಹದ ಪರಿವೇ ಇಲ್ಲದೆ ತನ್ನವಳ ಮೊಗವನ್ನು ನೋಡುತ್ತಾ ಮೈಮರೆತಿದ್ದನು. ಅವಳ ಯಾವ ಮಾತುಗಳೂ ಅವನ ಕರ್ಣದೊಳಗೆ ಇಳಿದೇ ಇರಲಿಲ್ಲ. ಸಾಮಾನ್ಯವಾಗಿದ್ದರೆ ಅವಳ ಅಂದ ಅವನ ಕಣ್ಣು ಕುಕ್ಕುತ್ತದೆ. ಇನ್ನು ನಕ್ಕಾಗ ತನ್ನವಳ ಅಂದವನ್ನು ಬಣ್ಣಿಸಲು ಸಾಧ್ಯವೇ? ಆ ಪೂರ್ಣಚಂದಿರನೂ ಸಹ ನನ್ನವಳ ನಗು ಮೊಗದ ಮುಂದೆ ತೀರಾ ಕಳೆಹೀನ.
ಎಂದು ಅವನ ಮನ ಅವಳ ಸೌಂದರ್ಯದ ಆರಾಧನೆಯಲ್ಲಿ ನಿರಂತರವಾಗಿತ್ತು. ಅವನ ಮನ ಅರಿಯದವಳಲ್ಲ ಅವಳು. ಅವ ಸ್ತಬ್ಧನಾದ ರೀತಿ ಕಂಡು ಅದಕ್ಕೆ ಕಾರಣವನ್ನು ಅಂದಾಜಿಸಿದ್ದಳು. ಆ ಕಾರಣವೇ ಅವಳಿಗೆ ಮುಜುಗರ ಸೃಷ್ಟಿಸುತ್ತದೆ. ಕಾರಣ ತಿಳಿದವಳು ಸಂಕೋಚದಿಂದ ನೆಲ ನೋಡುತ್ತಾ, ಸರಿ ಹೊರಡೋಣ್ವಾ ಹ್ಯಾಂಡ್ಸಮ್ ಎಂದು ಮುಜುಗರದಲ್ಲೇ ಹೇಳಿದಳು. ಅವಳ ಮಾತಿನಿಂದ ವಾಸ್ತವಕ್ಕೆ ಬಂದವನು ಅವಳ ವರ್ತನೆಯಲ್ಲಿಯೇ ಅವಳ ಮುಜುಗರ ಹಾಗೂ ಸಂಕೋಚ ಅರಿತು ಸರಿ ಎಂದು ತಲೆ ಆಡಿಸಿ ಏನೊಂದು ಮಾತನಾಡದೆ ಬುಲೆಟೇರಿ ಕೂತನು. ಅವನ ಹಿಂದೆ ಅವನ ಭುಜ ಹಿಡಿದು ಗಾಡಿ ಹತ್ತಿ ಕೂತವಳ ಕಡೆ ತಿರುಗಿ ಕೈ ಚಾಚಿ ಒಂದು ಶಾಲ್ ಹಾಗೂ ತಲೆಗೆ ಕಿವಿ ಮುಚ್ಚುವಂತಹ ಒಂದು ಟೋಪಿಯನ್ನು ಕೊಟ್ಟನು. ಅವನ ಕಾಳಜಿ ಕಂಡ ಕೃತಿ ಮನದಲ್ಲೇ ಹರ್ಷಿಸಿದಳು. ಆದರೆ ಈ ಬೇಸಿಗೆಯಲ್ಲಿ ಅವೆಲ್ಲ ಯಾಕೆ ಎಂದು ಕ್ಷಣ ಯೋಚಿಸಿದಳು. ಇವಾಗ ಬೇಸಿಗೆ, ಸೊ ಸೆಕೆ ಕೂಡ ಜಾಸ್ತಿ ಇದೆ, ಶಾಲ್ ಮತ್ತೆ ಟೋಪಿ ಎಲ್ಲ ಬೇಡ ಹ್ಯಾಂಡ್ಸಮ್ ಎಂದು ಹೇಳಿದಳು. ಆದರೂ ಅವ ಕೇಳನು. ಅವಳ ವಿಚಾರದಲ್ಲಿ ಅವನು ಸಣ್ಣ ರಿಸ್ಕ್ ಕೂಡ ತಗೊಳ್ಳೋಕೆ ತಯಾರಿರಲಿಲ್ಲ. ಅವನೇನು ಮಾತಾಡದೇ ಹೋದರೂ ಅವಳತ್ತ ಚಾಚಿದ್ದ ಅವನ ಕೈ ಹಾಗೇ ಹಿಡಿದು ನಿಂತಿದ್ದ. ಶಾಲ್ ಹಾಗೂ ಟೋಪಿ ಅವನ ಕೈಯಲ್ಲಿ ಹಾಗೇ ಇದ್ದವು. ಅವನಿನ್ನು ತನ್ನ ಮಾತು ಕೇಳನು ಎಂದು ಕೃತಿಗೆ ಅರಿವಾಯಿತು. ಬೇಸರದ ಮುಖ ಮಾಡಿ ಮುಖ ಸಣ್ಣದು ಮಾಡುತ್ತಾ ಅವನ ಕೈಯಿಂದ ಮನಸ್ಸಿಲ್ಲದೆ ಶಾಲ್ ತೆಗೆದುಕೊಂಡು ಅದನ್ನು ಮೈಗೆ ಸುತ್ತಿಕೊಂಡು ಅವನತ್ತ ನೋಡಿದಳು. ಅವನಿಗಿನ್ನೂ ಸಮಾಧಾನ ಆದಂತಿಲ್ಲ. ಮತ್ತೊಮ್ಮೆ ಟೋಪಿ ಹಿಡಿದ ಕೈಯನ್ನು ಮುಂದೆ ಚಾಚಿದ. ಕೃತಿಗೆ ಈಗ ಕೋಪ ಉಕ್ಕಿ ಬಂದಿತ್ತು. ಕೋಪದಲ್ಲೇ ಧುಮುಗುಡುತ್ತಾ ಅವನ ಕೈಲಿದ್ದ ಕಿವಿ ಮುಚ್ಚುವಂತಹ ಟೋಪಿಯನ್ನು ಕಿತ್ತುಕೊಂಡು ಅದನ್ನು ತನ್ನ ತಲೆಗೆ ಹಾಕಿಕೊಂಡು, ಇನ್ನಾದರೂ ಹೊರಡೋಣ್ವಾ ಎಂದು ಸನ್ನೆ ಮಾಡಿದಳು. ಅವಳಿಗೂ ಅವನದ್ದು ಅತಿ ಎನಿಸಿ ಕೋಪ ಬಂದಿತ್ತು. ಆದರೂ ಅವನ ಕಾಳಜಿ ಮುಂದೆ ಇವಳ ಕೋಪಕ್ಕೆ ಆಯಸ್ಸುಂಟೇ? ಕನ್ನಡಿಯಲ್ಲೇ ಅವಳನ್ನು ಗಮನಿಸುತ್ತಾ ಕುಳಿತಿದ್ದವನ ಮುಖದಲ್ಲಿ ಮಂದಹಾಸವೊಂದು ಮೂಡಿತು. ಅವಳ ಹುಸಿ ಮುನಿಸು ಕಂಡು ಅವನ ತುಟಿ ಕಿರುನಗೆ ಬೀರಿದ್ದು ಸುಳ್ಳಲ್ಲ. ಮುದ್ದಾದ ಜೋಡಿ ಹೊತ್ತ ಅವರ ಪ್ರೀತಿಯ ಐರಾವತ ರೋರರ್ ಖಾಲಿ ರಸ್ತೆಯಲ್ಲಿ ಮುಂದೆ ಹೊರಟಿತು. ಆಗಸದಲ್ಲಿ ಚುಕ್ಕಿಗಳ ಜೊತೆಗೆ ಸಾಕಷ್ಟು ಬೆಳಕು ಹರಿಸಿದ್ದ ಪೂರ್ಣಚಂದಿರನು ಈ ಜೋಡಿ ನೋಡಿ ಅಸೂಹೆ ಪಡುವಂತಾಗಿತ್ತು. ಅಸೂಹೆಯ ಕಣ್ಣಿನಿಂದ ಇವರನ್ನು ನೋಡಲಾಗದೆ ಆಗೊಮ್ಮೆ ಈಗೊಮ್ಮೆ ಮೋಡಗಳ ಮರೆಯಲ್ಲಿ ಮರೆಯಾಗಿ ಅಲ್ಲಿಂದಲೇ ಕದ್ದು ಕದ್ದು ನೋಡುತ್ತಾ ತನ್ನ ಕಣ್ತುಂಬಿಕೊಳ್ಳುತ್ತಿದ್ದ ಆ ಬಾನಚಂದಿರ.
ಹುಣ್ಣಿಮೆಯ ಬೆಳಕಿನ ಜೊತೆಗೆ ಆಗೊಮ್ಮೆ ಈಗೊಮ್ಮೆ ಬೀಸುವ ತಣ್ಣನೆಯ ತಂಗಾಳಿಗೆ ಕೃತಿ ಮೈ ನಡುಗುತ್ತಿತ್ತು. ಈಗ ಅವಳಿಗೆ ಅವನ ಕಾಳಜಿಯ ಅರಿವಾಗಿತ್ತು. ತಾನೆಷ್ಟೇ ಬೇಡ ಎಂದರೂ ಬೆಂಬಿಡದೆ ತನ್ನ ಜತನ ಮಾಡುವವನ ಪ್ರೀತಿಗೆ ಸೋಲದ ಹೃದಯ ಇಲ್ಲ. ಕೃತಿಗೂ ಒಮ್ಮೊಮ್ಮೆ ಅವನ ಒಲವಿಗೆ ಒಪ್ಪಿಗೆ ಕೊಟ್ಟು ಅವನ ಸುದೀರ್ಘ ಕಾಯುವಿಕೆಗೆ ಅಂತ್ಯ ಹಾಡಬೇಕು ಎನಿಸುತ್ತಿತ್ತು. ಆದರೆ ತನ್ನ ಬದುಕಲ್ಲಿ ನಡೆದ ಅನಿರೀಕ್ಷಿತ ತಿರುವುಗಳಿಂದ ನೊಂದವಳಿಗೆ ಮತ್ತೊಮ್ಮೆ ಬಾಂಧವ್ಯಗಳ ಸೆಳೆತಕ್ಕೆ ಕ್ಷಣ ಮೈಮರೆತು ಆ ಸುಳಿಯೊಳಗೆ ಸಿಲುಕುವ ಧೈರ್ಯವಿರಲಿಲ್ಲ. ಅದೆಷ್ಟೇ ನಡೆದು ಹೋದ ಕಹಿ ಘಟನೆಗಳನ್ನು ಮರೆಯುವ ಪ್ರಯತ್ನ ಮಾಡಿದ್ದರೂ ಅವಳಿಂದ ಅದು ಇಂದಿಗೂ ಸಾಧ್ಯವಾಗಿರಲಿಲ್ಲ. ತನ್ನವರಿಗಾಗಿ, ತನ್ನ ಸುತ್ತಲಿರುವವರಿಗಾಗಿ ಎಲ್ಲವನ್ನೂ ಮರೆತಂತೆ ನಟಿಸುತ್ತಿದ್ದವಳ ಎದೆಯಲ್ಲಿ ಆರದ ಬೆಂಕಿ ಸದಾ ಹೊತ್ತಿ ಉರಿಯುತ್ತಿತ್ತು. ಬೆಂಕಿಯ ಜ್ವಾಲೆಯನ್ನೇ ಒಡಲಲ್ಲಿ ಹೊತ್ತು ನಗುವಿನ ಸೋಗು ಹೊದ್ದು ನಾಟಕದಂಥ ಬದುಕು ಸಾಗಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅವಳ ನೋವಿನಾಳ ಬಲ್ಲವನು ಅವಳಿಗೆ ತನ್ನ ಕೈಲಾದಷ್ಟು ನಗುವನ್ನೇ ಹಂಚಲು ಪ್ರತಿಕ್ಷಣ ಪ್ರಯತ್ನಿಸುತ್ತಿದ್ದ. ಸದಾ ಅವಳ ಮುಖದಲ್ಲಿ ನಗು ಕಾಣಲು ಹಂಬಲಿಸುತ್ತಿದ್ದ ಅವಳ ಹ್ಯಾಂಡ್ಸಮ್. ಅವನೊಂಥರ ಮೌನಪ್ರೇಮಿ. ಬಾಯಿ ಬಿಟ್ಟು ಹೇಳದಲೇ ಅವನ ಪ್ರೀತಿಯನ್ನು ಪಸರಿಸಿದ್ದ. ಅವನ ಪ್ರೀತಿಯ ಪರಿಗೆ ಅವಳ ಮನ ಕರಗಿದರೂ ಹಳೆಯದನ್ನು ನೆನೆದು ಒಳಗೊಳಗೇ ದುಃಖಿಸುವವಳು ಅವನಿಂದ ಅದೆಷ್ಟೇ ಅಂತರ ಕಾಯ್ದುಕೊಳ್ಳಲು ಪ್ರಯತ್ನಿಸಿದರೂ ಕ್ಷಣ ಕ್ಷಣಕ್ಕೂ ನಿತ್ಯ ನೂತನವಾದಂಥ ಅವನ ಪ್ರೀತಿಯ ಪರಿಗೆ ಅವಳ ಮನಸ್ಸು ಸೋಲುತ್ತಲೇ ಇತ್ತು. ಅವನ ಹತ್ತಿರವಿದ್ದರೆ ಎಲ್ಲಿ ಅವನ ಒಲವಿಗೆ ಶರಣಾಗುವೆನೋ ಎಂಬ ಭಯಕ್ಕೆ ಕೃತಿ ಹಾಸ್ಪಿಟಲ್ ಪ್ರಾಜೆಕ್ಟ್ ನೆಪ ಮಾಡಿಕೊಂಡು ಮುಂಬೈಯಿಂದ ಬೆಂಗಳೂರಿಗೆ ಬಂದಿದ್ದಳು. ಆದರೆ ಇಂದು ಮನಸ್ಸು ತನ್ನ ಹಿಡಿತಕ್ಕೆ ಸಿಗದೆ ಅವನೊಲವಿಗೆ ಕರಗಿ ಅವನೊಟ್ಟಿಗೆ ಹೊರಟಿದ್ದಳು. ರೋರರ್ ಮೇಲೆ ಕುಳಿತವಳ ತಲೆಯಲ್ಲಿ ನಾನಾ ಥರದ ಆಲೋಚನೆಗಳು ಸುಳಿದಿದ್ದವು. ತಪ್ಪು ಸರಿಗಳ ಲೆಕ್ಕಾಚಾರ ಹಾಕುತ್ತಾ ಕುಳಿತಿದ್ದವಳು ತನಗರಿವಿಲ್ಲದೆ ಅವನ ಹರವಾದ ಬೆನ್ನಿಗೆ ತಲೆಯಾನಿಸಿದಳು. ಅವಳ ಸಣ್ಣ ಸಣ್ಣ ನಡೆಯು ಅವನಿಗೆ ಸಂಭ್ರಮದ ಸೂಚಕ. ಅವಳ ಒಂದೇ ಒಂದು ಸ್ಪರ್ಶವೂ ಸಹ ಅವನಲ್ಲಿ ಹೊಸತನವ ಸೃಷ್ಟಿಸುತ್ತಿತ್ತು, ಹೊಸ ಭಾವ ಮೂಡಿಸುತ್ತಿತ್ತು. ತನ್ನ ಬೆನ್ನಿಗೆ ಆನಿಕೊಂಡು ಕುಳಿತವಳ ಮನದಲ್ಲಿ ಏನು ಓಡುತ್ತಿತ್ತೋ ಬಲ್ಲವರಾರು? ಆದರೆ ಅವನಲ್ಲಿ ಮಾತ್ರ ಹೊಸತನ ಮೂಡುತ್ತಿತ್ತು. ಸಂಭ್ರಮದ ತುತ್ತ ತುದಿಗೆ ಏರಿದವನ ಆಸೆ ಕಮರುವುದೋ ಅಥವಾ ಇನ್ನಾದರೂ ಅವನೊಲವಿಗೆ ಅವಳೊಪ್ಪಿಗೆ ದೊರೆತು ಅವನ ಪ್ರೀತಿ ಫಲಿಸುವುದೋ? ನಾಳೆಯನ್ನು ಬಲ್ಲವರಾರು? ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕು. ಕತೆ ಮುಂದುವರೆಯುವುದು.
ಧನ್ಯವಾದಗಳು. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ, ಸಲಹೆ, ಸೂಚನೆ, ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.
ಕತೆಯ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ನನ್ನ ಇತರೆ ಕತೆಗಳನ್ನು ಕೇಳಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಕತೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಲು ಮರೆಯಬೇಡಿ. ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ ಯೂಟ್ಯೂಬ್ ಚಾನಲ್. ಇದು ಕತೆಗಳ ಲೋಕ. ಧನ್ಯವಾದಗಳು.